ಪ್ರಮುಖ ಕಾರಣ ಇವತ್ತು ಸಂಘಟನೆ ಮುಖಂಡರು ಅಂತ ನೇರವಾಗಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಸರ್ಕಾರ ಏನು ಅವ್ರ ಅಪ್ಪನ ಮನೆದು ಕೊಡ್ತೈತೆ ಯಾರಾದರೂ? ಇವತ್ತು ಕೊಡೋದು ಸರ್ಕಾರ ನಮ್ಮ ನಿಮ್ಮ ಏನು ಇವತ್ತು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತೈತೆ ಅದೇ ದುಡ್ಡಿಂದ ಇವತ್ತು ರಾಜ್ಯ ನಡೀತಿರೋದು. ಪತ್ರಕರ್ತರಿಗೆ ಕೊಡಲಿ, ಮತ್ತೊಬ್ಬರಿಗೆ ಮೂಲಭೂತ ಕೊಡಲಿ, ಇವತ್ತು ಸ್ತ್ರೀಶಕ್ತಿಗೆ ಇವತ್ತು ಬಸ್ ಪಾಸ್ ರಾಜ್ಯದ ಒಳಗೆ ಕೊಡಲಿ, ಯಾರಿಂದ ಕೊಡ್ತಾ ಇದ್ದಾರೆ ಇವತ್ತು? ನಮ್ಮ ದುಡ್ಡು, ಸಾಮಾನ್ಯ ಜನರ ತೆರಿಗೆ ದುಡ್ಡು ಅದು. ಇವತ್ತು ನೋಡಿ, ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ಖರ್ಚು ಮಾಡಿ ಇಡೀ ರಾಜ್ಯ ಓಡಾಡೋಕೆ ಕೊಟ್ಟಿದ್ದಾರೆ. ಅದು ಎಷ್ಟು, ಎರಡೂವರೆ ಮೂರು ಕೋಟಿ ಮಹಿಳೆಯರು. ಸಂತೋಷ. ಇವತ್ತು ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಂದಿರೇ ಓಡಾಡ್ತಾರೆ. ಆ ವಿಚಾರದಲ್ಲಿ ನಂದು ಎರಡನೇ ಇದಿಲ್ಲ, ಸ್ವಾಗತ ಮಾಡೋದು. ಇವತ್ತು ನಾವಿರೋದು ಬೆರಳೆಣಿಕೆ ಪತ್ರಕರ್ತರು, ಒಂದು point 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 one percentage ನಮ್ಮ ಸ್ಟ್ರೆಂತ್ ಇರೋದು. ಒಂದು ಈಗಾಗಲೇ ಎರಡೂವರೆ ಮೂರು ಸಾವಿರ ಅಕ್ರಿಡೇಷನ್ ಕಾರ್ಡ್ ತೊಗೊಂಡ್ರೆ ಇನ್ನು ಉಳಿದಂಥ ಒಂದು ಹನ್ನೆರಡು ಸಾವಿರ ಪತ್ರಕರ್ತರಿಗೆ ಜಿಲ್ಲಾ ಮಟ್ಟದಲ್ಲಿ ಓಡಾಡೋಕ್ಕೆ ಕೇವಲ ಮೂವತ್ತು ಕೋಟಿ ಬೇಕು. ಆ ಮೂವತ್ತು ಕೋಟಿ ಕೊಡೋಕ್ಕೆ ಎಲ್ಲೋ ಇವ್ರ ಮನೆಯಿಂದ ತಾತ್ಮನೆಯಿಂದ ಕೊಟ್ಟ ರೀತಿಯಲ್ಲಿ ಇವತ್ತು ಆ ರೀತಿ ಆಡ್ತಾ ಇದ್ದಾರೆ ಸರ್ಕಾರ. ಇದಕ್ಕೆ ಕಾರಣ ಏನಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ನಮ್ಮಲ್ಲಿ ಬಲಾಢ್ಯವಾಗಿ ಇರೋಂಥವ್ರನ್ನೆಲ್ಲ ಎಳ್ಕೊಂಡು ಅವರಿಗೆ ಬೇಕು ಬೇಡ ಏನು ಬೇಕು ಕಾರು ಬಂಗ್ಲೆ ಮುಖಾಂತರ ಅವರಿಗೆ ಆಮಿಷ ತೋರಿಸ್ಬಿಟ್ಟು ನಮ್ಮಲ್ಲಿ ಒಗ್ಗಟ್ಟು ಮುರಿದಿರೋದಕ್ಕೆ ಇದೆಲ್ಲ ಆಗಿದೆ. ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ನಮ್ಮಲ್ಲಿ ಯಾರಿಗೂ ದೊಡ್ಡ ಮಟ್ಟದ ಸಂಘಟನೆಯಲ್ಲಿ ಕಾನೂನು ಒಂದು ಪ್ರಕ್ರಿಯೆಯಲ್ಲಿ ಹೋಗಿ ತೊಡಸ್ಕೊಂಡ್ಬಿಟ್ಟು ಸರ್ಕಾರಕ್ಕೆ ಚಾಟಿ ಬೀಸಂತ ಇವತ್ತಿಗೂ ಸಂಘಟನೆಕಾರ ಉಟ್ಕೊಂಡಿಲ್ಲ. ಆ ಒಂದು ದೃಷ್ಟಿಯಾಗಿ ಇವತ್ತು ಆ ಪತ್ರಕರ್ತರ ಅವನತಿ ಜೊತೆಗೆ ಹಿಂದುಳಿಯಕ್ಕೆ ಕಾರಣ ಆಯಿತು. ಇದು ಭಾಳಷ್ಟು ಒಂದು ನೋವಿನಿಂದ ನಿಮ್ಮ ಮುಂದೆ ಒಂದು ವಿಚಾರ ಹಂಚ್ಕೊಂತೆ. ನಮ್ಮ ಜಗಳೂರು ಲಕ್ಷ್ಮಣರಾವ್ ಅವರು ಇಪ್ಪತ್ತೇಳು ವರ್ಷಗಳ ಕಾಲ ಕನ್ನಡಪ್ರಭದಲ್ಲಿ ಡೆಸ್ಕಲ್ಲಿ ದೊಡ್ಡ ಮಟ್ಟದಾಗಿ ವರದಿಗಾರರಾಗಿ ದುಡಿದಂಥವ್ರು ಇವರು ನಮ್ಮ ಮುಂದೆ ಇದ್ದಾರೆ. ಇವತ್ತು ಎಪ್ಪತ್ತೆಂಟು ವರ್ಷ ಅವರು. ಇವತ್ತಿಗೂ ಕೆ ಯು ಡಬ್ಲ್ಯೂ ಜೆನಲ್ಲಿ ರಾಜ್ಯ ಖಜಾಂಚಿಯಾಗಿ ಸುಮಾರು ವರ್ಷಗಳ ಸೇವೆ ಮಾಡಿದ್ರು, ಕನ್ನಡಪ್ರಭದಲ್ಲಿ ಮಾಡಿದ್ರು. ಅನೇಕ ಕಡೆ ಹಗಲು ರಾತ್ರಿ ನಮ್ಮ ಮಾಧ್ಯಮಕ್ಕೆ ತಮ್ಮ ಜೀವನ ತೆಗೆದ್ಬಿಟ್ಟಿದ್ರು. ಅವ್ರಿಗೆ ಇವತ್ತಿಗೂ ಒಂದು ಪೆನ್ಷನ್ ಇಲ್ಲ ಅಂತಂದರೆ ಎಂಥ ಒಂದು ಸ್ಥಿತಿಯಲ್ಲಿ ನಾವಿದ್ದೀವಿ ಅಂತ ಅರ್ಥ ಮಾಡ್ತೀವಿ. ಇದೇ ರೀತಿ ರಾಜ್ಯದ ಸಾವಿರಾರು ಪತ್ರಕರ್ತರುಗಳು ಇವತ್ತು ಕಗ್ಗತ್ತಲಿನಲ್ಲಿ ಇದ್ದಾರೆ. ಇವತ್ತು ಏನಪ್ಪ ಕಾರಣ ಅಂತಂದರೆ, ನಮ್ಮನ್ನೇನು ಆಳ್ತಾರಲ್ಲ ಮಾಲೀಕರು, ನಾನು ಎಲ್ಲ ಮಾಲೀಕರನ್ನ ತಗೊಳ್ಳಲ್ಲ, ಮಾಧ್ಯಮ ಪಟ್ಟಿಯಲ್ಲಿ ಇರೋಂಥ ಪತ್ರಿಕೆಗಳು ಏನಿದ್ದಾವೆ, ಸರ್ಕಾರದಿಂದ ಏನು ಲಾಭ ಪಡೀತಾ ಇದ್ದಾರೆ ಪತ್ರಿಕೆಗಳು, ಆ ಮಾಲೀಕರು ಅವರಿಗೆ ಕಾಯಂ ನೇಮಕಾತಿ ಆದ ಸಂಬಳ ಕೊಡದಿದ್ರೂ ಹೋಯ್ತು, ಅಟ್ಲೀಸ್ಟ್ ಒಂದು ಆರ್ಡರ್ ಕಾಪಿ ಕೊಟ್ಟರೆ ಇವತ್ತು ಹದಿನೈದು ಸಾವಿರ ಪೆನ್ಷನ್ ಆದರೂ ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಕೊನೆಯ ಗಳಿಗೆಯಲ್ಲಿ ಆ ಒಂದು ಆಸ್ಪತ್ರೆಗೆ ಅನ್ನೋ ಟ್ಯಾಬ್ಲೆಟ್ಸಿಗೆ ಆಗ್ತದೆ. ಅದಕ್ಕೂ ನಮ್ಮ ಪತ್ರಕರ್ತರು ಇಷ್ಟು ಹೇಳ್ತಾರೆ ಸಂಪಾದಕರುಗಳು, ಪತ್ರಕರ್ತರ ತಲೆನೇ ಹೊಡೆದ್ಬಿಟ್ಟು ವಂಚನೆ ಮಾಡ್ತಾ ಅವ್ರು ಬದುಕ್ತಾ ಇದ್ದಾರೆ. ದೇವರಾಣೆ ಅವ್ರಿಗೆ ಒಳ್ಳೇದಾಗಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆಲ್ಲರಿಗೂ ಕೇಳಂಥ ಪ್ರಶ್ನೆ, ಇಡೀ ಸರ್ಕಾರಕ್ಕೆ ಕಾನೂನು ವ್ಯಾಪ್ತಿಯಲ್ಲಿ ತರಂಥ ಒಂದು ದಿಟ್ಟ ಹೋರಾಟ ಕೇವಲ ಎರಡು ವರ್ಷದಲ್ಲಿ ಈಗಾಗಲೇ ಏನಂತ ನಮ್ಮ ಧ್ವನಿ ಆ ಮಟ್ಟದ ಸೌಂಡ್ ಮಾಡ್ತಾ ಇವತ್ತು ರಾಜ್ಯಾದ್ಯಂತ ಸಾಗಿರೋದು ಇಡೀ ರಾಜ್ಯನೇ ಗಮನಿಸ್ತಾ ಇದೆ. ಇನ್ನು ಕೇವಲ ಎರಡು ವರ್ಷದಲ್ಲಿ ಇವತ್ತು ಕಾನಿಪ ಸಂಘ ಏನಿದೆ ಅದನ್ನು ಮೀರಿಸಿ ಜೊತೆಗೆ ನಮ್ಮ ಮೂಲಭೂತ ಹಕ್ಕುಗಳು ಏನಿದಾವೆ, ಕಾರ್ಮಿಕ ಕಾನೂನು ಅನುಷ್ಠಾನ ಇರ್ಬೋದು, ಪತ್ರಕರ್ತರ ರಕ್ಷಣಾ ಕಾಯ್ದೆ ಇರ್ಬೋದು, ಬಸ್ ಪಾಸ್, ಇವೇನು ನಮಗೇನು ಫ್ರೀಯಾಗಿ ಕೊಡೋದು ಬೇಡ. ಪತ್ರಕರ್ತರು ಅಂದ್ರೆ ಏನು ಒಂದು ಡೆಫಿನೇಷನ್? ಇವತ್ತು ಡೆಲ್ಲಿಯಿಂದ ಯಾರಿಗೆ ಆರನೇ ಬಂದಿರ್ತತ್ತೋ, ಯಾರು ಸಂಚಿಕೆಗಳು ತರ್ತಾರೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಸಂಚಿಕೆ, ಅದನ್ನು ಬಿಟ್ಕೊಂಬಿಟ್ಟು ಇವತ್ತು ಬರೀ ನೀನು ಮೀಡಿಯಾ ಲಿಸ್ಟ್ನಾಗಿದ್ದರೆ ಪತ್ರಕರ್ತ, ಇಲ್ಲ ಅಕ್ರಿಡೇಷನ್ ಇದ್ದರೆ ಪತ್ರ, ಏನು ಇದು ಧೋರಣೆ ಸರ್ಕಾರದ್ದು? ಹಂಗಂದ್ರೆ ನಾನು ಕೇಳೋದು ಇಷ್ಟೇ, ಸರ್ಕಾರನ ಎಲ್ಲ ನೀವೇ ಡಿಸೈಡ್ ಮಾಡಾಗಿದ್ರೆ ನಮಗೆ ಡೆಲ್ಲಿಯಿಂದ ಯಾಕೆ ಬೇಕು ಆರ್ ಎನ್ ಎ? ಅದು ಕಿತ್ತೆ ಹಾಕ್ಬಿಡು, ಬೇಡ ನಾವು ಸಹ ಅದನ್ನು ಪರಿಗಣಿಸಲ್ಲ ಅಂತ. ಅವೆಲ್ಲ ಬೇಕಂತಾರೆ. ಮತ್ತು ತಮಗೇನು ಬೇಕು ಇಲ್ಲಿ ಬುದ್ಧಿವಂತಿಕೆಯಿಂದ ಕೆಲವರಿಗೆ ಕೆಲವು ಬರೀ ಆಂಧ್ರದಲ್ಲಿ ಪ್ರತಿಯೊಬ್ಬ ಪತ್ರಕರ್ತರಿಗೆ ಅಕ್ರಿಡೇಷನ್ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನಕ್ಕೆ ಅಕ್ರಿಡೇಷನ್ ಕೊಟ್ಟಿದೆ, ನಿವೇಶನ ಕೊಟ್ಟಿದೆ. ಅದು ರೀ ಸರ್ಕಾರಗಳ ಕರ್ತವ್ಯ. ಇವತ್ತು ಪತ್ರಕರ್ತ ಕೇಳ್ತಾ ಇದ್ರೂ ಮಾಡ್ಬೇಕು. ಇವತ್ತು ಇತ್ತೀಚೆಗೆ ವಕೀಲರ ಸಂಘಕ್ಕೆ ವಕೀಲರ ರಕ್ಷಣಾ ಕಾಯ್ದೆ ಕೊಟ್ಟರು, ಅವ್ರು ಗಲಾಟೆ ಮಾಡ್ಯಾರ. ಇವತ್ತು ಫಸ್ಟಿಗೆ ಕೊಡಬೇಕಾಗಿದ್ದು ಧರ್ಮ ಸರ್ಕಾರದ್ದು ಪತ್ರಕರ್ತರು. ಅವ್ರಿಗೆ ಭಯ, ಪತ್ರಕರ್ತರು ಇವತ್ತು ಏನು ನಾವು ಕೊಡದೇ ಇದ್ರೂ ಈ ಮಟ್ಟದಾಗ ನಮ್ಮ ಮೇಲೆ ಸವಾರಿ ಮಾಡ್ತಾರೆ, ನಾಳೆ ಏನಾದರೂ ಇವೆಲ್ಲ ಕಾನೂನು ತಂದುಬಿಟ್ರೆ ನಮ್ಮ ನಮ್ಮನ್ನ ಉಳಿಸ್ತಾರ ಇಲ್ಲ ಅಂತ ಭಯ ಇದೆ. ಆ ದೃಷ್ಟಿಯಿಂದ ನಮ್ಮನ್ನ ಒಂದು ಅಂಧಾಕಾರದಾಗ ಇಟ್ಟಿದ್ದಾರೆ. ಆ ಅಂಧಾಕಾರನ ಹೋಗಲಾಡ್ಸೋಕೆ ಏನು ಮಾಡ್ಬೇಕಪ್ಪ ಅಂದರೆ ನಾವು ನೀವೆಲ್ಲ ದಿಟ್ಟವಾದಂಥ ಸಾಂಘಿಕ ಕಾನೂನು ಹೋರಾಟದ ಮೂಲಕ ಸರ್ಕಾರಕ್ಕೆ, ವಾರ್ತಾ ಇಲಾಖೆಗೆ, ಕಾರ್ಮಿಕ ಇಲಾಖೆ ಈ ಮೂರಕ್ಕೂ ಚಾಟಿ ಏಟು ನಾವು ಕೊಟ್ಟಾಗ ಎಲ್ಲ ಸವಲತ್ತು ನಮಗೆ ಖಂಡಿತ ಸಿಗ್ತವೆ. ಅದು ಆದಷ್ಟು ಶೀಘ್ರ ಕೆಲಸ ಆಗ್ತದೆ. ನನ್ನ ಕೊನೆ ಉಸಿರಿರೋವರೆಗೂ ನಮ್ಮ ಪತ್ರಕರ್ತರ ಮೂಲ ಸೌಕರ್ಯಕ್ಕೆ ಹಗಲು ಇರುಳು ನಾನು ಶ್ರಮಿಸ್ತೇನಂತ ನಿಮಗೆ ಮಾತು ನೀಡ್ತಾ, ಇಲ್ಲಿ ಏನು ಇವತ್ತು ಸಂಘಟನೆ ನಮ್ಮ ತಿಪ್ಪಣ್ಣವ್ರು ಮಾಡಿದ್ದಾರೆ, ಅವರಿಗೆ ಎಲ್ಲ ರೀತಿ ತಾವು ಬೆಂಬಲ ಇದ್ದು, ಪಾಪ ಅವರು ಇವತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದಿಂದ ಈ ರಂಗದಲ್ಲಿ ಸೇವೆ ಸಲ್ಲಿಸೋದು ತಮಗೆಲ್ಲ ಗೊತ್ತಿದೆ.
ಹೌದು.
ಒಬ್ಬ ದಿಟ್ಟ ಹೋರಾಟಗಾರ ಕೂಡ ಒಂದು ಇವತ್ತು ಉದಯವಾಣಿಯಲ್ಲಿ ಸರ್ವಿಸ್ ಮಾಡೋದು, ತಂದೆ ಪತ್ರಿಕೆ ಇಟ್ಕೊಂಡು ಇವತ್ತು ನಿಜವಾದ ವೃತ್ತಿ ಧರ್ಮ ಏನೈತಿ ಇವತ್ತು ಮೆರ್ತಿದೆ. ಅಂಥವ್ರು ಇವತ್ತು ಪ್ರೀತಿಯಿಂದ ನನ್ನ ಕೇಳ್ಕೊಂಬಿಟ್ಟು, ಸರ್ ನಿಮ್ಮ ಬಗ್ಗೆ ನಿಮ್ಮ ಬರ್ತೀವಂದ್ರೆ ನನಗೆ ಭಾರಿ ಖುಷಿ ಆಯ್ತು. ಅದಕ್ಕೆ ಇವತ್ತು ಎಷ್ಟೇ ಇರಲಿ ಅಂತ ಬಂದ್ಕೊಂಬಿಡೋದು ಬರೋದು. ಇವತ್ತು ಅವರಿಗೆ ಇವತ್ತೇನು ನನ್ನ ಒಂದು ಎಂಬತ್ತು ಜನಕ್ಕೆ ಇವತ್ತು ರಾಜ್ಯ ಪ್ರಶಸ್ತಿ ಕೊಡ್ತಾ ಇದ್ದೀನಿ, ಸಾಧಕರಿಗೆ ಪ್ಲಸ್ ಮಾಧ್ಯಮ ಪ್ರತಿನಿಧಿಗಳಿಗೆ. ಆ ಮಾಧ್ಯಮ ಪ್ರತಿನಿಧಿಗೆ ಏನು ಕೊಡ್ತಾ ಇದೀವಲ್ಲ, ಆ ಒಂದು ಕರ್ನಾಟಕ ಮಾಧ್ಯಮ ರತ್ನ ರಾಜ್ಯ ಪ್ರಶಸ್ತಿ ಇವತ್ತು ನಿಮ್ಮ ಚಿಂತಾಮಣಿಗೆ ಏನು ಸೇವೆ ಸಲ್ಲಿಸಿದ್ದಾರೆ, ಪ್ರತಿ ವರ್ಷ ಒಬ್ಬೊಬ್ರಿಗೆ ಕೊಟ್ಕೊಂತ ಹೋಗೋಣ. ನಿಜವಾದಂಥ ಹಿರಿಯರಿಗೆ, ಪತ್ರಕರ್ತರಿಗೆ ಒಂದಕ್ಕೆ ನೀವು ಇದಂತ ಯಾವತ್ತೂ ಅನ್ಕೋಬೇಡಿ. ಪ್ರತಿ ವರ್ಷ ನಮ್ಮ ಕಾರ್ಯಕ್ರಮ ಇನ್ಮೇಲೆ ಎರಡು ರೀತಿ ನಡೆಸ್ತೀನಿ. ಒಂದು ಪತ್ರಿಕಾ ದಿನಾಚರಣೆ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ, ನೆಕ್ಸ್ಟ್ ರಾಜ್ಯ ಸಮ್ಮೇಳನ ಈ ಮೇ ತಿಂಗಳಲ್ಲಿ ನಡೆಯಂಥ ಒಂದು ಇದಕ್ಕೆ ಪ್ರತಿ ಒಂದು ಇದಕ್ಕೆ ಸನ್ಮಾನಗಳು ಇದ್ದಾಗೆ ಒಬ್ಬೊಬ್ಬರನ್ನ ನಿಮ್ಮ ಕಡೆಯಿಂದ ಗುರುತಿಸಿ, ನಮ್ಮಲ್ಲಿ ಕಟ್ಟೆ ಕಡೆ ಇರೋಂಥ ಪತ್ರಕರ್ತ ಸಣ್ಣತ ದೊಡ್ಡತ ಅನ್ನೋದು ಬೇಡ, ಅವ್ರು ನಿಜವಾದ ಪತ್ರಿಕೆ ಇದ್ದು ಬರೆಯಂಥ ಒಂದು ಇದರಲ್ಲಿ ತಮ್ಮನ್ನು ತೊಡಸ್ಕೊಂಡಿದ್ರೆ ಅವ್ರು ಯಾವುದೇ ಪತ್ರಿಕೆ ಇರಲಿ, ಯಾವುದೇ ಪತ್ರಕರ್ತನಲ್ಲಿ ಅವನಿಗೆ ರಾಜ್ಯ ಪ್ರಶಸ್ತಿ ನಮ್ಮ ಕಾನಿಪದಿನಿಂದ ಕೊಡ್ತೀನಂತ ಈ ಮೂಲಕ ನಿಮಗೆ ಮಾತು ಕೊಡ್ತಾ ಇದ್ದೀನಿ.
ಮೊಟ್ಟ ಮೊದಲನೇದಾಗಿ ಇವತ್ತು ನಮ್ಮ ತಿಪ್ಪಣ್ಣವರಿಗೆ ಕರ್ನಾಟಕ ಮಾಧ್ಯಮ ರತ್ನ ಏನು ರಾಜ್ಯ ಪ್ರಶಸ್ತಿ ಇದೆ ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮದಾಗ ಅವರಿಗೆ ಆ ಪ್ರಶಸ್ತಿ ನೀಡ್ತಾ ಇದ್ದೀನಿ ಅಂತ ಇವತ್ತು ಮಾಡ್ತೀನಿ. ರಾಜ್ಯ ಸಮಿತಿಗೆ ಬರೀ ಇವತ್ತು ನಿಮ್ದೊಂದೇ ಅಲ್ಲಿ ಸುತ್ತಮುತ್ತ ಭಾಗದ ಏನಿದೆ ಅವ್ರಿಗೆ ಇನ್ಚಾರ್ಜ್ ಕೊಡ್ತೀನಿ. ಎಲ್ಲೆಲ್ಲಿ ನೊಂದಂಥವ್ರಿದ್ದಾರೆ, ಎಲ್ಲೆಲ್ಲಿ ಆಸಕ್ತರಿದ್ದಾರೆ, ಎಲ್ಲಿ ನಮ್ಮ ಕಡೆ ಬರೋಂಥವ್ರಿದ್ದಾರೆ ಅಂಥವ್ರನ್ನೆಲ್ಲ ಕ್ರೋಢೀಕರಿಸಿ ಶಕ್ತಿಗೊಳಿಸಿ ಸಂಘಟನೆ ಮಾಡೋಂಥ ಜವಾಬ್ದಾರಿನೂ ಇವತ್ತು ತಿಪ್ಪಣ್ಣವ್ರಿಗೆ ಕೊಡೋ ಜೊತೆಗೆ ನಮ್ಮ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ ಇವತ್ತು ಅಧಿಕೃತವಾಗಿ ಆದೇಶದ ಮುಖಾಂತರ ಅವ್ರನ್ನ ಇವತ್ತು ನನ್ನ ರಾಜ್ಯ ಸಮಿತಿಗೆ ತಗೊತಾ ಇದ್ದೀನಿ. ಹಿಂದೆ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ಹತ್ರ ಒಂದು ಹಳ್ಳಿ ನಮ್ದು. ಇವತ್ತು ಹಳ್ಳಿನಲ್ಲಿರೋಂಥ ಪತ್ರ ಹೋಬಳಿ ಮಟ್ಟದಲ್ಲಿ ಪತ್ರಕರ್ತರ ಸ್ಥಿತಿ ಏನು, ತಾಲೂಕು ಸ್ಥಿತಿ ಏನು, ಜಿಲ್ಲಾ ಮಟ್ಟದ ಏನು, ರಾಜ್ಯ ಒಂದೊಂದು ಇಂಚು ಕಣ್ಣಾರ ನೋಡಿ ಅನುಭವ ಪಟ್ಟು ನಾನು ಬಂದಿರೋದು ಈ ಒಂದು ಸ್ಥಾನ. ಇವತ್ತು ನನ್ನ ಒಂದು ಪತ್ರಿಕಾ ಧ್ವನಿ ಸಂಘಟನೆ ಧ್ವನಿ ಹತ್ತಿಕ್ಬೇಕಂದ್ಬಿಟ್ಟು ಹದಿಮೂರು ಕ್ರಿಮಿನಲ್ ಕೇಸ್ ನಮ್ಮ ಮೇಲೆ ಮಾಡಿದ್ರು. ಇವತ್ತು ರಾಜ್ಯದಾಗೆ ಲಂಕೇಶ್ ಪತ್ರಿಕೆಗೂ ಇಷ್ಟು ಕೇಸ್ ಬಿದ್ದಿಲ್ಲ, ರವಿ ಬೆಳಗೆರೆಗೂ ಅವ್ರಿಗೇನಾದರೂ ಬಿದ್ದರೆ ಮಾನನಷ್ಟ ಮೊಕದ್ದಮೆ ಬಿಟ್ಟರೆ ನನ್ನ ಮೇಲೆ ಮಾನಭಂಗ ಕೇಸು ತ್ರೀ ಫಿಫ್ಟಿ ತ್ರೀ ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಅಂತ ಒಬ್ಬ ವಾರ್ತಾಧಿಕಾರಿ ಮಾಡಿದ, ತ್ರೀ not seven ಅದಕ್ಕೆ ಪ್ರಥಮ ಆದ್ಯತೆ ಅನ್ನುವಂಥ ಈ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ಅವರ ಒಂದು ಅಭಿನಂದನಾ ಗ್ರಂಥ ಬಿಡುಗಡೆ ಜೊತೆಗೆ ಅವರಿಗೆ ಅವರ ಶ್ರೀಮತಿಯವರಿಗೆ ದೊಡ್ಡ ಮಟ್ಟದಾಗಿ ಹೃದಯಪೂರ್ವರ್ಷಿ ಹೃದಯಪೂರ್ವಕ ಒಂದು ನಾವು ನೀವೆಲ್ಲ ಸೇರಿ ಸನ್ಮಾನಗೊಳಿಸೋಂಥ ಕಾರ್ಯಕ್ರಮ ಇದೆ. ಅದಕ್ಕೆ ದಯಮಾಡಿ ತಾವೆಲ್ಲ ಆ ಕಾರ್ಯಕ್ರಮಕ್ಕೆ ಬಂದು ಒಳ್ಳೆಯ ಒಂದು ಕಲ್ಚರ್ ರಾಜ್ಯ ಮಟ್ಟದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದಾವೆ, ಹಾಸ್ಯ ಕಾರ್ಯಕ್ರಮ ಇದೆ. ಜೊತೆಗೆ ನೀವೆಲ್ಲ ರಾತ್ರಿ ಎಂಟು ಗಂಟೆ ಕಾರ್ಯಕ್ರಮ ಹೋದರೆ ಎಂಟು ಎಂಟೂವರೆಯಿಂದ ಹತ್ತು ಗಂಟೆಗೆ ವೇದಿಕೆ ನಿಮಗೆ ಬಿಟ್ಕೊಡ್ತೀನಿ. ನಿಮ್ಮಲ್ಲಿ ಯಾರು ಪ್ರತಿಭಾವಂತರಿದ್ದಾರೆ ಡ್ಯಾನ್ಸು ಆಡ್ಬೋದು, ಹಾಡುಗಳು ಆಡ್ಬೋದು, ಇನ್ನಿತರ ಏನು ಪ್ರತಿಭೆ ಇದೆ ನಿಮ್ದೊಂದು ಟ್ರೂಪ್ ಏನು ಮಾತಾಡ್ತೀರೋ ಮಾತಾಡ್ಕೊಳ್ಳಿ. ಬಟ್ ಸಮ್ಮೇಳನ ಸಮ್ಮೇಳನ ರೀತಿ ನಾವು ಮಾಡ್ತಾ ಇಲ್ಲ. ಅದನ್ನು ನಮ್ಮ ಪತ್ರಕರ್ತರ ಹಬ್ಬ ಅಂದರೆ ನಮಗೂ ಭಾಳಷ್ಟು ನೋವು ನಲಿವುಗಳಿದಾವೆ. ಇರಲಿ, ನಾವು ಇಲ್ಲಿವರೆಗೆ ನಮಗೇನು ಸರ್ಕಾರ ಕೊಟ್ಟಿಲ್ಲ, ಮತ್ತೊಂದಿಲ್ಲ, ಇಲ್ಲಿವರೆಗೆ ಎಷ್ಟು ಕಷ್ಟದಿಂದ ನಾವು ಜೀವನ ಸಾಗಿಸ್ತಾ ಇದ್ದೀವಿ ನಮ್ಗೆ ಗೊತ್ತಿದೆ. ಅದಕ್ಕಾಗಿ ಆ ಹಬ್ಬದಾಗೆ ನಮ್ಮ ಮನೆ ಸಂಭ್ರಮ ಹೆಂಗಿರ್ತತೆ ಆ ಸಂಭ್ರಮ ರೀತಿಯಲ್ಲಿ ನಾವೆಲ್ಲ ಇರಬೇಕು. ಬಂದಂಥ ಪ್ರತಿಯೊಬ್ಬ ಪತ್ರಕರ್ತರಿಗೂ ಒಂದು ಮೊಮೆಂಟ್ ಏನಿದೆ ನಾನು ಕೊಡ್ತೀನಿ. ನಿಮ್ಮ ತಾಲೂಕು ಅಧ್ಯಕ್ಷರಿಗೆ ಯಾವ ರೀತಿ ಗೌರವ ಕೊಡಬೇಕು, ಸನ್ಮಾನ ಮಾಡಬೇಕು, ಬೇರೆ ರೀತಿ ಏನಾಗಬೇಕು, ಎಲ್ಲ ರೀತಿಯಿಂದ ನಿಮ್ಮ ಭಾವನೆಗಳ ಜೊತೆ ಗೌರವ ಕೊಡ್ತಾ ನಾವೆಲ್ಲ ಸಾಗನ ಜೊತೆಗೆ ನಾನು ರಾಜ್ಯಾಧ್ಯಕ್ಷ ಆದಗಳಿಗೆ ನನಗೇನು ಕಿರೀಟ ಇರಲ್ಲ. ಇವತ್ತು ತಿಪ್ಪಣ್ಣ ರಾಜ್ಯ ಕಾರ್ಯಕಾರಿ ಸಮಿತಿ ಆದರೆ ಅವ್ರಿಗೇನು ಕಿರೀಟ, ನಾವೆಲ್ಲ ಸೇರಿ ನಿಮ್ಮ ಸೇವಕರಂತ ನಿಮ್ಮಲ್ಲಿ ಒಂದಾಗಿ ನಿಮ್ಮ ಸಮಸ್ಯೆಗಳು ತಗೊಂಡು ಹೋರಾಟ ಮಾಡೋಂಥ ಕೆಲಸ ಮುಖಂಡರಾದವ್ರು ನಾವು ಮಾಡ್ಬೇಕಂತ ಅಂದ್ಕೊಂಡು ಇವತ್ತು ರಾಜ್ಯಾಧ್ಯಕ್ಷ ಬಂದ್ರಪ್ಪ ಅವ್ರು ಹಂಗೆ ಹಿಂಗಂತ ಅನ್ನೋದು ಆಲೋಚನೆ ಬೇಡ. ನಿಮ್ಮಲ್ಲಿ ನಾನು ಬೆರೆತು ಹೋಗಿ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಥರ ನಿಮ್ಮ ಜೊತೆ ಕೊನೆಯವರೆಗೆ ಇರ್ತೀನಿ ಅಂತ ಹೇಳ್ತಾ ಇವತ್ತು ಇಲ್ಲಿ ನನ್ನನ್ನು ಬರಮಾಡಿಕೊಂಡು ಇಷ್ಟೆಲ್ಲ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ ಈ ನನ್ನ ಮಾತು.
ಸ್ವಭಾವ ಅಲ್ಲ, ಏನಾರ ಮಾಡಬೇಕು, ಸಂಘಟನೆ ಮಾಡಬೇಕು, ಹೋಗ್ಬೇಕು, ಎಲ್ಲ ಕರಿಬೇಕು, ನಾವೆಲ್ಲ ಒಟ್ಟುಗೂಡಿ ಏನಾರ ಮಾಡಬೇಕು ಅಂತ. ನಾವೆಲ್ಲ ಜೊತೆಗೆ ಸೇರಿ ಒಂದು ಕೂಗಿದ್ರೆ ಸರ್ಕಾರನೇ ಭಯ ಬೀಳುತ್ತೆ. ಆ ಕೆಲಸ ನಾವು ಮಾಡ್ತಾನೆ ಇಲ್ಲ. ದಯವಿಟ್ಟು ಎಲ್ಲರೂ ಈಗ ತಿಪ್ಪಣ್ಣವರು ಭಾಳ ಖುಷಿ ಆಯ್ತು ನನಗೆ ನೋಡಿ. ಆ ಕಾಲದಿಂದ ನೋಡ್ಕೊಂಬಂದವರು ಅವರು ಅಂಥವ್ರು ಮೂರ್ನಾಲ್ಕು ಜನ ಇರ್ಬೋದು, ನನಗೆ ಗೊತ್ತಿಲ್ಲ. ಆದರೆ ಇಲ್ಲಿ ನಿಮ್ಮ ಮುಖಗಳನ್ನೆಲ್ಲ ನೋಡಿದ್ರೆ ನಿಮಗೆ ಆನಂದ ಆಗುತ್ತೆ. ಒಂದು ಕ್ರಿಯೇಟಿವಿಟಿ ಇದೆ ಅದು. ದಯವಿಟ್ಟು ಎಲ್ಲರೂ ಸಂಘಟಿತರಾಗಿ ಬನ್ನಿ, ಚೆನ್ನಾಗಿ ಮಾಡೋಣ. ನಿಮ್ದು ಏನೇ ಸಮಸ್ಯೆಗಳಿದ್ದರೂ ಪರಿಹಾರಕ್ಕೆ ನಾವೆಲ್ಲ ಜೊತೆ ಕೂಡಿ ಕೆಲಸ ಮಾಡೋಣ ಅಂತ ಹೇಳ್ತಾ ನಿಮಗೆಲ್ಲರಿಗೂ ವಂದಿಸಿ ನಮಸ್ಕಾರ.